ನಮಸ್ತೆ, terrace garden and recipe. ನೋಡಿ, ಇದು ದಾಸವಾಳದ ಗಿಡ, ಡಬಲ್ ಪೆಟಲ್ ಆರೆಂಜ್ ತರಿಸಿದ್ನಲ್ಲ ಲಾಲ್ಬಾಗಿಂದ ಫ್ಲವರ್ ಶೋಗೆ ಹೋದಾಗ, ಅದರಲ್ಲಿ ಬುಟ್ಟಿ ಇದೆ. ನೈಟ್ ನಿನ್ನೆ ಹಿಂದಿನ ದಿನವೇ ನಾನು ಜಗ್ಗಲ್ಲಿ ನೀರು ಹಾಕಿ ಅದರಲ್ಲಿ ನೆನ್ಸೋಕ್ಕಿಟ್ಟಿದ್ದೀನಿ. ಯಾಕೆಂದರೆ ಅದ್ರಾಗ ಮಣ್ಣೆಲ್ಲ ನಾವು ತೆಗಿಬೇಕಾದ್ರೆ ಬೇರು ಕಟ್ಟಾಗುತ್ತೆ ಅನ್ನೋ ಇದಕ್ಕೆ ಈ ಥರ ನೀರು ಹಾಕಿ ಇಟ್ಟಿದ್ದೀನಿ. ತಿರ್ಗಾ ಬೆಳಗ್ಗೆ 10 ಗಂಟೆ ಮೇಲೆ ಮಹೇಶ್ ಬಂದ, ಅದನ್ನು ರೀಪಾಟ್ ಮಾಡ್ತಾಯಿದ್ದೀವಿ. ಅವನು ವಿಡಿಯೋ ಮಾಡ್ತಾಯಿದ್ದಾನೆ, ನಾನು ಮಾಡ್ತಾಯಿದ್ದೀನಿ. ಮಣ್ಣೆಲ್ಲ ಇಳಿದೋಗಿದೆ, ಆದರೆ ಕೆಳಗಡೆ ಬೇರೆಲ್ಲ ತುಂಬ ಜಾಸ್ತಿ ಬಂದಿರೋದ್ರಿಂದ ಆ ಬೇರೆಲ್ಲ ಕಟ್ ಮಾಡಿ ತೆಗಿಬೇಕು. ತುಂಬ ಕಷ್ಟ ಆಯ್ತು ಇದು ಬೇರು ಕಟ್ ಮಾಡೋದು, ಯಾಕೆಂದರೆ ತುಂಬ ಬೇರು ದಪ್ಪ ಆಗಿದೆ. ಆದರೆ ಕೆಳಗಡೆ ಇರೋ ಹೋಲು, ಮೇಲ್ಗಡೆ ನಿಮಗೆ ಬುಟ್ಟಿಲಿ ಕಾಣಿಸ್ತಾ ಇರೋ ಹೋಲ್ಕಿನ್ನ ಕೆಳಗಡೆ ಹೋಲು ಇನ್ನೂ ಚಿಕ್ಕದಾಗಿದೆ. ಅದರಿಂದ ಕಷ್ಟ ಆಯಿತು ಸುಮಾರು. ನಾನು ಬ್ಲೇಡಿಂದ ಕತ್ರಿಯಿಂದ ಎಲ್ಲ ಕಟ್ ಮಾಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ ನಿಮಗೆ. ಈ ಥರ ಒರಟೊಟ್ಟಾಗಿ ಮಾಡಬೇಡಿ, ಸ್ವಲ್ಪ ನಿಧಾನವಾಗಿ ಕಟ್ ಮಾಡಿ ತೆಗಿಬೇಕು ಇದನ್ನು. ನಾನು ನಿಮಗೆ ವಿಡಿಯೋ ತುಂಬ ಲೆಂತಿ ಆದ್ರೂ ಬೋರ್ ಆಗುತ್ತೆ ಅನ್ನೋ ಇದಕ್ಕೆ ಸ್ವಲ್ಪ ಫಾಸ್ಟಾಗೇ ಮಾಡ್ಕೊಂಡಿದ್ದೀನಿ ಇದನ್ನು. ಕಟ್ ಮಾಡೋದು ತೆಗಿಯೋದೆಲ್ಲ ಈ ಥರ ಮಾಡಬೇಡಿ. ಎಷ್ಟೇ ಹೊತ್ತಾಗಲಿ ಎಷ್ಟೇ ಇದಾಗಲಿ ಅದನ್ನು ನಿಧಾನವಾಗಿ ಪೀಸ್ ಪೀಸ್ ಆದ್ರೂ ಪರವಾಗಿಲ್ಲ, ಕಟ್ ಮಾಡಿ ತೆಗೆದೇ ಗಿಡ ಇಡಬೇಕು. ಇಲ್ಲಾಂದರೆ ಆ ಗಿಡ ನಿಮಗೆ ಉಳಿಯಲ್ಲ. ಅದೇ ಥರ ನೀವು ನೋಡದೆ ಮಾಡದೆ ದಾಸವಾಳದ ಗಿಡದಲ್ಲಿ ತುಂಬ ಇರುತ್ತೆ ಇದನ್ನು. ನಾನು ಕಂಡಂಗೆ ದಾಸವಾಳ ಜಾಸ್ತಿ. ಆಮೇಲೆ ಇನ್ನೊಂದು ಹೂವಿನ ಫ್ಲವರು, ರೇರ್ ಫ್ಲವರ್ಸ್ ಇರ್ತಲ್ಲ, ಅದೆಲ್ಲ ಜಾಸ್ತಿ ಈ ಥರ ಬುಟ್ಟಿ ಇಟ್ಟಿರ್ತಾರೆ. ನೀವು ಒಂದು ಸರಿ ತಂದ ಮೇಲೆ ಅದನ್ನು ಈ ಥರ ಜಗ್ಗಲ್ಲಿ ಅಥವಾ ಬಕೆಟಲ್ಲೋ ನೀರು ಹಾಕಿ ಇಟ್ಬಿಟ್ಟು ಮಣ್ಣೆಲ್ಲ ತೆಗೆದು ನೋಡಿದಾಗ ಬೇರು ಸಪ್ರೇಟ್ ಆಗುತ್ತಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ ಬೇರಿದೆ ಇದಕ್ಕೆ ಬುಟ್ಟಿ ಹಾಕಿದಾರೋ ಇಲ್ವೋ ಅಂತ. ಅವಾಗ ನೀವು ಆ ಬುಟ್ಟಿ ರಿಮೂವ್ ಮಾಡೇ ಇಡಬೇಕು, ಇಲ್ಲಾಂದರೆ ಗಿಡ ಬದುಕೋದು 50 100ಕ್ಕೆ 100% ಕಷ್ಟನೇ. 50-50% ಚಾನ್ಸ್ ಇರುತ್ತೆ. ನಾವು ಇವಾಗ ಇದು ತುಂಬ ಬೇರು ಬಂದಿರೋದ್ರಿಂದ ನಾವು ತೆಗಿಬೇಕಾದ್ರೆ ಸುಮಾರು ಬೇರು ಕಟ್ಟಾಗಿ ಬಿದ್ದೋಯ್ತು ಅದು. ನಾನು ರಿಪೋರ್ಟ್ ಮಾಡಿ ಸುಮಾರು 10 ದಿನ ಮೇಲೆ ಆಗಿದೆ, 10-15 ದಿನ ಮೇಲೆ ಆಗಿದೆ. ಆದ್ರೂ ನಾನು ಬರೋವಾಗ ಇವಾಗ ಊರಿಗೆ ಆಲ್ಮೋಸ್ಟ್ ಬಂದುಬಿಟ್ಟಿದ್ದೀನಿ. ಬಂದ ಮೇಲೂ ಹಿಂದಿನ ದಿನ ನೋಡಿದಾಗಲೂ ಅದರಲ್ಲಿ ಹೊಸ ಚಿಗುರು ಏನೂ ಬಂದಿರಲಿಲ್ಲ. ಅದರಲ್ಲಿರೋ ಮೊಗ್ಗುಗಳಿದ್ದವು ಸ್ವಲ್ಪ, ಆ ಮೊಗ್ಗು ರಿಪೋರ್ಟ್ ಆದಮೇಲೆ ಒಣಗಿ ಉದುರೋಯ್ತು. ಆದರೆ ಗಿಡ ಹಸ್ರಾಗಿದೆ, ನೋಡಬೇಕು. ಇನ್ನೂ ಒಂದು ಸ್ವಲ್ಪ ದಿನ ಚೇತರಿಸ್ಕೊಳ್ಳೋಕೆ ಟೈಮ್ ತಗೊಳುತ್ತೋ ಏನೋ ಗೊತ್ತಿಲ್ಲ, ಅಥವಾ ಗಿಡ ಉಳಿಯುತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಇಷ್ಟೊಂದು ಬೇರು ಬಂದು ಆ ಥರ ನಾವು ಒರಟೊಟ್ಟಾಗಿ ಅಷ್ಟು ಹಾರ್ಡಾಗಿ ಎಲ್ಲ ಕಟ್ ಮಾಡಿ ತೆಗಿಬೇಕಾದಾಗ ಬೇರು ತುಂಬ ಡ್ಯಾಮೇಜ್ ಆಗಿರುತ್ತೆ, ಬರೋ ಚಾನ್ಸು ಇರುತ್ತೆ. ತಾಯಿ ಬೇರೇನೋ ಇದೆ ಇದರಲ್ಲಿ, ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಕೆಳಗಡೆದು ಪೂರ್ತಿ ಕೆಳಗಡೆ ತಳ ಇರುತ್ತಲ್ಲ, ಅದರ ತುಂಬಾ ಬೇರಿದೆ.
ನಾವು ಅಲ್ಲಿ ಏನಾದ್ರು ಕಟ್ ಮಾಡೋಕ್ಕೋದ್ರೆ ಬೇರೆಲ್ಲ ಕಟ್ಟಾಗೋಗುತ್ತೆ. ಕಟ್ ಮಾಡದೆ ಪೀಸ್ ಪೀಸು ತೆಗಿಯೋಕ್ಕೆ ಕೈಯೇ ಸಿಗ್ತಾಯಿಲ್ಲ, ಅಷ್ಟು ಬೇರಿದೆ. ಈ ಥರ ಆಗೋದ್ರಿಂದ ನೀವು ಯಾವುದೇ ಹೂವಿನ ಗಿಡ, ಸಾಮಾನ್ಯ ಮಾಮೂಲಿ ಹೂವಿನ ಗಿಡ, ದಾಸವಾಳ, ಆಮೇಲೆ ಅಲ್ಮಂಡ, ರೇರ್ ಗಿಡ ಇರುತ್ತೆ, ರೇರ್ ಕಲರ್ ಇರುತ್ತೆ ಅಲ್ಮಂಡದಲ್ಲಿ, ಆ ಥರದ್ರಲ್ಲಿ ತುಂಬ ಗಿಡಗಳಾಗಿರುತ್ತೆ ಬುಟ್ಟಿ. ನೀವು ಒಂದು ಸರಿ ಅದನ್ನು ಗಿಡ ತಂದಿರೋದು ಪಾಟಿಂದ ತೆಗೆದು ಮಣ್ಣಲ್ಲಿ ನೀರಲ್ಲಿ ಹಾಕಿ ಇಟ್ಬಿಟ್ರೆ ಮಣ್ಣೆಲ್ಲ ತೆಗೆದಾಗ ನಮಗೆ ಗೊತ್ತಾಗುತ್ತೆ ಅದು ಬೇರು ಸಪ್ರೇಟೇ ಇದೆಯೋ ಅಥವಾ ಬುಟ್ಟಿ ಹಾಕಿ ಬೆಳೆಸಿದ್ದಾರೋ ಅಂತ. ಅದಾದಮೇಲೆ ನೀವು ರಿಪಾಟ್ ಮಾಡ್ಕೊಂಡ್ರೆ ಗಿಡಗಳು ಚಾನ್ಸ್ ಸಾಯೋದು ಚಾನ್ಸ್ ಕಮ್ಮಿ ತುಂಬ ಇರುತ್ತೆ. ನೋಡಿ, ಈ ಥರ ತೆಗಿತಾ ಇದ್ದೀನಿ. ಆ ಥರ ಹಿಂಗೆ ತೆಗೆದಾಗೆಲ್ಲ ನಾವು ಕೈ ಆಡಿಸ್ತೀವಲ್ಲ, ರಾತ್ರಿಯಿಂದ ನೀರಲ್ಲಿರೋದ್ರಿಂದ ಬೇರುಗಳು ಇನ್ನೂ ಸ್ಮೂತಾಗಿರುತ್ತೆ. ಆವಾಗ ಆ ಬೇರುಗಳು ಸಣ್ಣ ಸಣ್ಣ ಬೇರೆಲ್ಲ ತುಂಬ ಕಟ್ಟಾಯಿತು. ನೋಡಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಎಷ್ಟು ಬೇರು ಬಂದು ಇದೋಗಿದೆ. ನಾವು ಕಟ್ ಮಾಡಿದ್ದಲ್ಲ, ಅದಷ್ಟಕ್ಕದೇ ಕಟ್ಟಾಗಿ ಕಟ್ಟಾಗಿ ಬಿದ್ದಿದ್ದು. ಸುಮಾರು 1 ಅವರ್ ಆಯಿತು ಇದನ್ನು ತೆಗಿಯೋಕ್ಕೆ. ನಾನು ನಿಮಗೆ ವಿಡಿಯೋ ಇಷ್ಟೇ ಮಾಡಿದ್ದೀನಿ, 1 ಅವರ್ ಆಯಿತು ನಿಧಾನವಾಗಿ. ಯಾಕೆಂದರೆ ಒರಟಾಗಿ ತೆಗೆದು ಕಟ್ ಮಾಡಿ ತೆಗಿಯೋಕ್ಕೆ ಎಳೆಯೋಕ್ಕಾಗಲ್ಲ, ನಾವು ಸ್ವಲ್ಪ ಸ್ವಲ್ಪನೇ ಪೀಸ್ ಪೀಸ್ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಅದರಿಂದ ತುಂಬ ಒತ್ತಾಯಿತು. ಈ ಥರ ತೆಗೆದಿಡಿ, ಇಲ್ಲಾಂದರೆ ನೀವು ತಂದ ತಕ್ಷಣ ಅದು ತುಂಬ ಜನ ನೋಡಿದ್ದೀನಿ ನಾನು, ಬೇರೆ ಡಿಸ್ಟರ್ಬ್ ಆಗುತ್ತೆ ಅಂತ ನರ್ಸರಿಯಿಂದ ತಂದ ತಕ್ಷಣ ಚಿಕ್ಕ ಪಾಟಿಂದ ತೆಗೆದ್ಬಿಟ್ಟು ಅದನ್ನು ಅದೇ ಥರ ಇಟ್ಬಿಡ್ತಾರೆ. ಆವಾಗ ಸ್ವಲ್ಪ ಒಂದು 2-3 ವರ್ಷ ನಮ್ಮ ಹತ್ರ ಗಿಡ ಇರುತ್ತೆ, ಹೂವನೂ ಬಿಡ್ಬೋದು, ಎಲ್ಲ ಬಿಡ್ಬೋದು. ಆದರೆ ನಿಧಾನವಾಗಿ ಯಾವಾಗ ಬೇರು ದಪ್ಪ ಆಗಿ ಸ್ಟೆಮ್ ದಪ್ಪ ಆಗ್ತಾ ಹೋಗುತ್ತೋ ಅಲ್ಲಿ ಬೆಳೆಯೋಕ್ಕೆ ಸಾಧ್ಯ ಇಲ್ಲದೇ ಒಂಥರ ಕಟ್ಟು ಥರ ಆಗೋಗಿ ಈ ಬುಟ್ಟಿ ಅದ್ರ ಕಚ್ಕೊಂಬಿಡುತ್ತೆ. ಕತ್ತಿಗೆ ಹಗ್ಗ ಹಾಕಿದ್ರೆ ಯಾವ ಥರ ಆಗುತ್ತೆ ಆ ಥರ ಆಗ್ಬಿಡುತ್ತೆ. ಆಗ್ಬಿಟ್ಟು ಅಲ್ಲೇ ಗಿಡ ಸಾಯುತ್ತೆ. ನಂದು ಡಬಲ್ ಪೆಟಲು ವೈಟು ದಾಸವಾಳ ಇತ್ತು ಸ್ಟಾರ್ಟಿಂಗಲ್ಲಿ. ಇನ್ನೂ ಆವಾಗ ನನಗಿಷ್ಟು ಗಾರ್ಡನ್ದು ಈ ಥರ ಬುಟ್ಟಿ ಇರೋದು ಅದೆಲ್ಲ ಗೊತ್ತಿರಲಿಲ್ಲ. ಆವಾಗ ನಾನು ಆ ಗಿಡ ಸುಮಾರು 3 ವರ್ಷ ಇತ್ತು ನನ್ನ ಹತ್ರ. ಹೂವನೂ ಬಿಡ್ತಾಯಿತ್ತು. ನಿಧಾನವಾಗಿ ಗಿಡ ಡಲ್ಲಾಗ್ತಾ ಬಂತು. ನಾನು ಡಲ್ಲಾದಾಗೆಲ್ಲ ತೆಗಿಯೋದು, ಮತ್ತು ಆ ಬೇರಿಗೇನು ಡಿಸ್ಟರ್ಬ್ ಆಗದೆ ರಿಪಾಟ್ ಮಾಡೋದು, ಇದೇ ಥರ ಮಾಡಿದೆ. ಆದರೂ ಒಂದು ಸರಿ ಗಿಡ ಸತ್ತೋಯಿತು. ಸತ್ತೋದ್ಮೇಲೆ ನನಗೆ ಯಾಕೆ ಸಾಯ್ತು ಇದು ಅಂತ ಪೂರ್ತಿ ಬೇರು ತೆಗೆದು ನೋಡಿದಾಗಲೇ ಅದರಲ್ಲಿ ಬುಟ್ಟಿ ಇರೋದು ಕಾಣಿಸ್ತು. 3 ವರ್ಷ ಆದ್ರೂ ಆ ಬುಟ್ಟಿ ಏನೂ ಆಗಿರಲಿಲ್ಲ, ಅದೇ ಥರ ಇತ್ತು. ಅದ್ರ ವಿಡಿಯೋ ಲಿಂಕ್ ನಿಮಗೆ ಕೊಡ್ತೀನಿ ನಾನು ಈ ವಿಡಿಯೋದಲ್ಲಿ, ನೋಡಿ ನೀವು, ಆ ಥರ ಆಗೋಗುತ್ತೆ. ಇವತ್ತಿನವರೆಗೂ ನಾನು ಬಿಳಿ ದಾಸವಾಳ ಡಬಲ್ ಪೆಟಲ್ ಹುಡುಕ್ತಾ ಇದ್ದೀನಿ, ಇವತ್ತಿಗೂ ಸಿಕ್ಕಿಲ್ಲ. ಆನ್ಲೈನಲ್ಲೂ ಸಿಕ್ಕಿಲ್ಲ, ನರ್ಸರಿಗಳಲ್ಲೂ ಸಿಕ್ಕಿಲ್ಲ. ತುಂಬ ಜನನ ಕೇಳಿದ್ದೀನಿ, ಅಲ್ಲೂ ಎಲ್ಲೂ ಇಲ್ಲ. ನಾವು ಬಿಳಿ ದಾಸವಾಳ ಮಾತ್ರ ಎಲ್ಲೂ ಇಲ್ಲ. ಡಬಲ್ ಪೆಟಲ್, ಸಿಂಗಲ್ ಪೆಟಲ್ ಎಷ್ಟು ಬೇಕಾದ್ರೂ ಸಿಗುತ್ತೆ, ಡಬಲ್ ಪೆಟಲ್ ಸಿಗೋಲ್ಲ. ರೇರ್ ಗಿಡ. ಈ ಥರ ನಾವು ರೇರ್ ಗಿಡಗಳು ಕಳ್ಕೊಂಬಿಡ್ತೀವಿ. ಅದು ಕಳ್ಕೊಂಡಾದ್ಮೇಲೆ ನಾನು ಇದು ಈ ಥರ ಯಾವುದೇ ಗಿಡದಲ್ಲಿ ಬುಟ್ಟಿ ಇರಲಿ ನಿಮ್ಗೆ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರೋದು. ಅದಕ್ಕೆ ದಯವಿಟ್ಟು ನೀವು ಯಾರೂ ಈ ಥರ ನರ್ಸರಿಯಿಂದ ತಂದಿರೋ ಗಿಡಗಳ್ನ ಅದೇ ಥರ ಇಡಬೇಡಿ, ಡಿಸ್ಟರ್ಬ್ ಮಾಡಬಾರ್ದು ಬೇರು ಅನ್ನೋ ಇದಕ್ಕೆ.
ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಪೂರ್ತಿ ನೋಡಿ. ನಾನು ಹೇಳೋದು ಮಾಡೋದು ನಿಮ್ಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡೋದು ನೋಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ. ತುಂಬ ಜನ ನಾನು ಆ ವಿಡಿಯೋ ಹಾಕಿದಾಗ ಹಳೇದು, ನಾವು ಈ ಥರ ಹೌದಾ ಈ ಥರ ಆಗಿರೋದಕ್ಕೇನೋ ನಮ್ಮ ಗಿಡ ಹೋಯ್ತು ನಮ್ಮ ಗಿಡ ಹೋಯ್ತು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ಪದೇ ಪದೇ ಈ ಥರ ಬುಟ್ಟಿ ಇರೋದು ನಾನೇನಾದ್ರು ರಿಪೋರ್ಟ್ ಮಾಡೋವಾಗ ಈ ಥರ ಬುಟ್ಟಿ ಸಿಕ್ಕರೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮೇಲ್ಗಡೆದು ಈಸಿಯಾಗಿ ಬಂದುಬಿಡುತ್ತೆ, ಕೆಳಗಡೆ ತಳದಲ್ಲಿ ಇದೆಯಲ್ಲ ಬೇರೆಲ್ಲ ಇರೋದಲ್ಲೇ ಜಾಸ್ತಿ. ನೋಡಿ ಹೆಂಗೆ ಕಚ್ಕೊಂಡಿದೆ ಅಂತ. ಆ ಬೇರೂ ಇನ್ನೂ ರೌಂಡಿಗೆ ಅಷ್ಟೇ ಇದೆ, ಸಪ್ರೇಟ್ ಆಗಿಲ್ಲ ಅಲ್ಲಿ ಬುಟ್ಟಿ. ಅದರಿಂದ ಅದನ್ನು ಪೀಸ್ ಮಾಡಿ ತೆಗಿತೀವಿ ಒಂಚೂರು ಚೂರು ತೆಗೆದ್ಬಿಟ್ಟು ಇಡಬೇಕು. ಇಲ್ಲಾಂದರೆ ನಾವು ಇಷ್ಟೊತ್ತು ಮಾಡಿದ್ದು ಕೆಲಸನೂ ವೇಸ್ಟ್ ಆಗುತ್ತೆ. ಅದಕ್ಕೆ ಎಷ್ಟು ಕಷ್ಟ ಆದ್ರೂ ಅದನ್ನು ಪೂರ್ತಿ ತೆಗೀರಿ ನೀವು, ಟೈಮ್ ಎಷ್ಟಾದರೂ ಪರವಾಗಿಲ್ಲ, ನಿಧಾನ ಆದ್ರೂ ಪೂರ್ತಿ ಬುಟ್ಟಿ ಒಂದು ಪೀಸು ಇರಬಾರ್ದು ಆ ಗಿಡದಲ್ಲಿ ಬೇರಲ್ಲಿ. ಆ ಥರ ತೆಗೆದ್ಬಿಟ್ಟೇ ಇಡಬೇಕು. ಈ ಥರ ತೆಗೆದಿಡೋದ್ರಿಂದ ಗಿಡ ಬದುಕೋ ಚಾನ್ಸು ಸ್ವಲ್ಪ ಜಾಸ್ತಿ ಇರುತ್ತೆ. ಈಗಲೂ ನಾನು 10 ದಿನ ಆದರೂ 10-15 ದಿನ ಆಗಿದ್ರೂ ಆ ಗಿಡ ಇನ್ನೂ ಚೇತರಿಸ್ಕೊಂಡು ಹೊಸ ಎಲೆ ಬಂದಿಲ್ಲ. ಅದರಿಂದ ಹೇಳ್ತಾ ಇದ್ದೀನಿ ನಾನು. ನೋಡಿ ಇನ್ನೂ ಒಂದು 2-3 ಪೀಸ್ ಸಿಗಾಕೊಂಡಿದೆ ಬೇರು, ದಪ್ಪ ಬೇರು ಅದರೊಳಗೆ ಸಿಗಾಕೊಂಬಿಟ್ಟಿದೆ. ಅದನ್ನು ನಿಧಾನವಾಗಿ ತೆಗಿಬೇಕು, ಕಟ್ ಮಾಡೋಕ್ಕಾಗಲ್ಲ. ಈ ಕಡೆ ಸ್ವಲ್ಪ ಕಟ್ ಮಾಡ್ಕೊಂಡು ಅದನ್ನು ಸುಮ್ಮ ಲೈಟಾಗಿ ಬಿಡಿಸ್ಕೋಬೇಕು ಬೇರೊಳಗೆ ಸಿಗಾಕೊಂಡಿರೋದು. ಅದರಿಂದ ನಾನು ನಿಮಗೆ ಈ ವಿಡಿಯೋ ಪೂರ್ತಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ತುಂಬ ನಿಧಾನ ಆದರೆ ಇನ್ನೂ ಜಾಸ್ತಿ ದೊಡ್ಡದಾಗುತ್ತೆ ವಿಡಿಯೋ ಅಂತೇಳ್ಬಿಟ್ಟೆ ಸ್ವಲ್ಪ ಫಸ್ಟ್ 15 ನಿಮಿಷ ಮಾಡಿದ್ದು ನಾನು ಮತ್ತೆ ಕಟ್ ಮಾಡಿ ಕಟ್ ಮಾಡಿ 11 ನಿಮಿಷ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ನೋಡಿದರೆ ಗೊತ್ತಾಗುತ್ತೆ. ನೋಡಿ ಇವಾಗ ತೋರಿಸ್ತೀನಿ, ಚಿಕ್ಕ ಪೀಸು ದೊಡ್ಡ ಪೀಸು ಎಲ್ಲ ಎಷ್ಟಿದೆ ಅಂತ ಗೊತ್ತಾಗುತ್ತೆ ನೋಡಿ. ಆ ಕೆಳಗಡೆ ಚಿಕ್ಕ ಚಿಕ್ಕ ಪೀಸ್ ಇದೆಯಲ್ಲ ಅವೆಲ್ಲ ಇವಾಗ ಲಾಸ್ಟಲ್ಲಿ ತೆಗೆದಿರೋದು, ನಾವು ಲಾಸ್ಟಲ್ಲಿ ಸಣ್ಣ ಸಣ್ಣದಾಗಿ ಮಾಡಿ ತೆಗೆದಿರೋದು. ಇಷ್ಟು ಬುಟ್ಟಿ ಬಂದ ಮೇಲೆ ನಮ್ಮ ಕೈ ಆಡಿಸೋವಾಗ ಬೇರು ಉದುರಿರೋದು ಕಟ್ಟಾಗಿರೋದು ನೋಡಿ. ಇದು ನಾವು ಕಟ್ ಮಾಡಿದ್ದೆಲ್ಲ ಅದಷ್ಟಕ್ಕದೇ ಕಟ್ಟಾಗಿ ಬಿದ್ದಿರೋದು ಬೇರು. ಇಷ್ಟು ಬೇರು ಕಟ್ಟಾಗಿರೋದ್ರಿಂದನೂ ಆ ಗಿಡ ಇವತ್ತಿಗೂ ಚೇತರಿಸ್ಕೊಂಡಿಲ್ಲ ಅಂತ ನನಗೆ ಅನಿಸುತ್ತೆ. ನೋಡೋಣ ನಿಧಾನವಾಗಿ ಅಂತ. ಗಿಡ ಮಾತ್ರ ಹಸ್ರಾಗಿದೆ, ಅದ್ರಾಗಿರೋ ಮೊಗ್ಗು ಎಲ್ಲ ಉದುರೋಯ್ತು. ಈ ಪಾಟು ನಾನು ಸುಮಾರು 15 ದಿನ ಆಯಿತು ವೇಸ್ಟೆಲ್ಲ ಹಾಕಿ ರಿಪಾಟ್ ರೆಡಿ ಮಾಡಿ ಇಟ್ಟಿದ್ದು. ಇವಾಗ ಅದೇ ಪಾಟ್ಗೆ ಹಾಕ್ತೀನಿ. ಸುಮಾರು 14 ಇಂಚ್ ಪಾಟು ಇದು ಅಷ್ಟೇ. ಇವಾಗ ಈ ವರ್ಷ ಇದರಲ್ಲಿ ಚೆನ್ನಾಗಿ ಬೆಳೆದ್ರೆ ಒಂದು ವರ್ಷ 2 ವರ್ಷ ಈ ಪಾಟಲ್ಲಿ ನಡೆಯುತ್ತೆ. ಅದಾದಮೇಲೆ ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೊಳ್ಳೋಣ. ಸದ್ಯ ಗಿಡ ಬದುಕಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇದು 3ನೇ ಗಿಡ ನಾನು ತರ್ತಿರೋದು. ಫಸ್ಟ್ ಸರಿ ಇದ್ದಕ್ಕಿದ್ದಂಗೆ ಸತ್ತೋಯ್ತು. ಅದರಲ್ಲಿ ಬುಟ್ಟಿ ಇರಲಿಲ್ಲ, ಏನೂ ಇರಲಿಲ್ಲ, ಆದರೂ ಹೋಯ್ತು. ಇನ್ನೊಂದು ಆಲದ ಮರದ ಹತ್ರ ತಂದಿದ್ದೆ, ಸೇಮ್ ಕಲರು ಸೇಮ್ ಡಬಲ್ ಪೆಟಲೆ. ಅದನ್ನು ಒಂದು ಸರಿ ಹೂವನೂ ಬಿಟ್ಟು ಎಲ್ಲ ಮಾಡಿ ಸತ್ತೋಯ್ತು. ಒಂದೊಂದು ಸರಿ ನಮಗೇನು ಅಂತ ಗೊತ್ತಾಗಲ್ಲ, ಎಷ್ಟೇ ಕಲ್ತ್ರೂ ಏನಕ್ಕೆ ಸಾಯ್ತವೆ ಅಂತ ಗೊತ್ತಾಗಲ್ಲ. ನಾವು ಮಾಡೋ ಪ್ರಯತ್ನ ಅದನ್ನು ಮಾಡಿ ಅದಕ್ಕೆ ಯಾವ ಥರ ಸೇವ್ ಮಾಡ್ಕೋಬೇಕು ಅನ್ನೋದಂತೂ ಮಾಡಲೇಬೇಕು. ನಮಗೆ ನಮ್ಮ ಇದರಲ್ಲಿ ಇದ್ದರೆ ಅದು ಗಿಡ ಬದುಕುತ್ತೆ. ನೋಡಿ ಎಷ್ಟು ಮೊಗ್ಗಿದ್ವು ಅಂತ, ಒಂದು ಮೊಗ್ಗು ಅರಳಲಿಲ್ಲ ಅವು. ನಿಧಾನವಾಗಿ ಒಣಗಿಬಿಟ್ಟು ಬೇರು ಇನ್ನೂ ಇಳ್ಕೋಬೇಕಲ್ವ, ಬೇರಲ್ಲಿ ಶಕ್ತಿ ಇಲ್ಲ, ಅದರಿಂದ ಮೊಗ್ಗು ಎಲ್ಲ ಉದುರೋಯ್ತು. ಮೊಗ್ಗು ಉದುರಿದ್ರೂ ಪರವಾಗಿಲ್ಲ, ಗಿಡ ಚೇತರಿಸ್ಕೊಂಡ್ಮೇಲೆ ಮೊಗ್ಗು ಬಂದೇ ಬರ್ತಾವಲ್ವ. ಈ ಥರ ಮಾಡ್ಕೊಳ್ಳಿ ನೀವು. ಹೊಸ ಇದು ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ, ಅಥವಾ ಹೆಲ್ಪ್ ಆಗುತ್ತೆ ಅಂತಲೂ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ನೀವು, ಹೆಲ್ಪ್ ಆಗುತ್ತೆ, ಸ್ವಲ್ಪನಾದರೂ ಹೆಲ್ಪ್ ಇದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ರೀಪಾಟ್ ಮಾಡಾದಮೇಲೆ ಎಪ್ಸಮ್ ಸಾಲ್ಟ್ ಮಾತ್ರ ಖಂಡಿತ ಹಾಕಿ, ಇಲ್ಲಾಂದರೆ ಬೇರೆ ಇಷ್ಟೊತ್ತು ಶಾಕಿಗೆ ಗುರಿಯಾಗಿರುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಅದಾದಮೇಲೆ ನೀರು ಮಾತ್ರ ಫುಲ್ ಹಾಕ್ಬೇಕು, ಮಳೆ ಬರಲಿ ಬರದೆ ಹೋಗಲಿ. ನಾವು ರೀಪಾಟ್ ಮಾಡಿದ ಯಾವುದೇ ಗಿಡಕ್ಕೆ ಹೋಲಿಂದ ಈಚೆ ನೀರು ಬರಬೇಕು, ಆ ಥರ ಹಾಕಿದ್ರೇ ಗಿಡಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ ಏರ್ ಬಬಲ್ಸ್ ಇದ್ದು ಫಸ್ಟ್ ಸರಿ ರೀಪಾಟ್ ಮಾಡಿದಾಗ ಗಿಡ ಚಾನ್ಸ್ ಇರುತ್ತೆ. ಇವು ಮೂರು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಬುಟ್ಟಿ ನೋಡ್ಕೊಳ್ಳಿ. ಆಮೇಲೆ ಎಪ್ಸಮ್ ಸಾಲ್ಟ್ ಹಾಕಿ ನೀರು ಮಾತ್ರ ಪೂರ್ತಿ ಇದಕ್ಕೆ ಬರೋವರೆಗೂ ಹಾಕಿ ನೋಡಿ. ನಾನು ಜಗ್ಗಲ್ಲಿ ರಾತ್ರಿಯಿಂದ ಅದು ಬುಟ್ಟಿ ನೆನೆಸಿದ್ನಲ್ಲ, ಆ ಬುಟ್ಟಿಲಿರೋ ಮಣ್ಣೆಲ್ಲ ಅದು ಆ ಮಣ್ಣು ಜಿಗಿ ಮಣ್ಣೇ ಆದರೂ ಸ್ವಲ್ಪನೇ ಅಲ್ವಾ, ಮೇಲಕ್ಕೆ ಹಾಕಿದ್ದೀನಿ ಅದ್ರ ಮಣ್ಣು. ಅದಕ್ಕೆ ಆ ಮಣ್ಣು ಹಾಕಿ ಅದೇ ನೀರನ್ನು ಹಾಕಿ ಆಮೇಲೆ ನಾನು ನೀರು ಯಾವ ಜಾಗದಾಗ ಇಡಬೇಕು ಅಂದ್ಕೊಂಡಿದ್ದೀನೋ ಆ ಜಾಗದಾಗ ಇಟ್ಬಿಟ್ಟು ಫುಲ್ಲು ನೀರು ಹಾಕ್ತೀನಿ. ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಇದು ಗಾರ್ಡನ್ನು. ಹಾಗೆ ಮಹೇಶ್ ಒಂದು ಸುತ್ತು ಗಾರ್ಡನ್ ಪೂರ್ತಿ ನಿಮಗೆ ತೋರಿಸಿದ್ದಾನೆ. ಇನ್ನೂ ತರಕಾರಿ ಬಳ್ಳಿಗಳೆಲ್ಲ ಸ್ಟಾರ್ಟ್ ಆಗಿದ್ದಾವೆ, ನೋಡಿಸ್ತೀನಿ ನೆಕ್ಸ್ಟು. ಆಮೇಲೆ ಪಿಂಕೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟೆ ನಾನು, ಹೂವು ಆಗೋಗಿತ್ತು. ವೈಟು ನಿಧಾನವಾಗಿ ಮೊಗ್ಗಾಗಿ ಹೂವು ಆಗ್ತಾಯಿದ್ದಾವೆ. ಅವರು ತೋರಿಸ್ತೀನಿ ನೆಕ್ಸ್ಟ್ ಬರೋ ವಿಡಿಯೋಗಳಾಗ ತೋರಿಸ್ತೀನಿ. ಇನ್ನು ಅಲ್ಲಿಂದ ಸ್ವಲ್ಪ ವಿಡಿಯೋಗಳು ಮಾಡ್ಕೊಂಬಂದಿದ್ದೀನಿ, ಊರಲ್ಲಿದ್ರೂ ಸ್ವಲ್ಪ ವಾಯ್ಸ್ ಕೊಟ್ಟು ಶೇರ್ ಮಾಡೋದು ನಿಧಾನ ಆಗುತ್ತೆ. ನಮಸ್ತೆ.